ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ರುಚಿಯಾದಂಥ, ತುಂಬ ರಿಚಾಗಿರೋಂಥ ಅಡುಗೆಗಳಲ್ಲಿ ಈ ಕೂಟು ಕೂಡ ಒಂದು. ಏನು ಚೆನ್ನಾಗಿರುತ್ತೆ ಟೇಸ್ಟ್ ಅಂದರೆ, ಒಂದೆರಡು ತುತ್ತು ಕಮ್ಮಿ ತಿನ್ನೋರು ಕೂಡ ಒಂದೆರಡು ತುತ್ತು ಅನ್ನನ ಜಾಸ್ತಿ ತಿನ್ನೋ ರುಚಿನಲ್ಲಿ ಇರುತ್ತಿದ್ದು. ಚಪಾತಿ ಜೊತೆಗೆ ದೋಸೆ, ಇಡ್ಲಿ, ಅನ್ನ ಎಲ್ಲರ ಜೊತೆಯೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ನ ಬಳಸಿ 5 ಜನಕ್ಕೆ ಮಾಡ್ಕೊಳ್ಳೋಂಥ ರೆಸಿಪಿ ಕೂಡ ಇದು. ಇದರಲ್ಲಿ ನಾನು 1/4 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಕೂಡ ತೊಗೊಳ್ಬಹುದು. ನಾನು ಹೆಸರು ಕಾಳು ಹೊಡೆದಿರೋದು ಸಿಗುತ್ತೆ, ಅದು 1/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಟೋಟಲ್ ಅರ್ಧ ಕಪ್ ಆಯಿತು. ಇದನ್ನು ನೀರಲ್ಲಿ ನೆನೆಸಿಟ್ಕೊಳ್ಳೋಣ. ಮಸಾಲೆಗೆ ಏನೇನು ಬೇಕಂದರೆ 1 ಸ್ಪೂನಷ್ಟು ಟೀ ಸ್ಪೂನು ಅಥವಾ ಊಟ ಸ್ಪೂನಲ್ಲಿ ತೊಗೊಳ್ಳಿ ಸಾಕಾಗುತ್ತೆ. ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಇಂಚಷ್ಟು ಶುಂಠಿ, 4 ಹಸಿಮೆಣಸಿನ್ಕಾಯಿ. ಖಾರಕ್ಕೆ ಬೇರೆ ಏನು ಬಳಸ್ತಾ ಇಲ್ಲ. ಮೆಣಸಿನ ಪುಡಿ ಕೂಡ ಬೇಕಾದರೆ ಹಾಕ್ಕೊಳ್ಳಿ, ಅಥವಾ ಮೆಣಸು ಕೂಡ ಹಾಕ್ಕೊಳ್ಬಹುದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಅದು ಸ್ಕಿಪ್ ಆಯಿತು ವಿಡಿಯೋ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ. ಮೆಣಸಿನ ಪುಡಿನ ಕೊನೆಯಲ್ಲಿ ಹಾಕ್ಕೊಂಡಿದ್ದೀನಿ. ಧನಿಯಾಕಾಳು 3 ಸ್ಪೂನಷ್ಟು ತೊಗೊಂಡಿದ್ದೀನಿ, ಸಣ್ಣ ಸ್ಪೂನಲ್ಲಿ ಟೀ ಸ್ಪೂನ್ ಲೆಕ್ಕ ಇದು. ಉದ್ದಿನಬೇಳೆ 2 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಇಷ್ಟು ಮಸಾಲಾನ ಫ್ರೈ ಮಾಡಿಕೊಂಡು ನಾವು ರುಬ್ಕೋಬೇಕಾಗತ್ತೆ ತೆಂಗಿನಕಾಯಿ ಜೊತೆಗೆ. ಸ್ವಲ್ಪನೇ ಸಾಮಗ್ರಿ ಬಳಸ್ತಾ ಇರೋಂಥದ್ದು. ಇದ್ರ ಜೊತೆಗೆ ಒಂದೆರಡು ಟೀ ಸ್ಪೂನಷ್ಟು ತೆಂಗಿನಕಾಯಿನ ಬಳಸ್ತಾ ಇದ್ದೀನಿ, ಟೇಬಲ್ ಸ್ಪೂನಷ್ಟು. ಅದನ್ನು ಕೂಡ ಉಪಯೋಗಿಸ್ಕೊಂಡು ರುಬ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಉದ್ದಿನಬೇಳೆ ಹಾಕ್ಕೊಂಡು 2 ಟೀ ಸ್ಪೂನಷ್ಟು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಫ್ರೈ ಆದ ನಂತರ ಜೀರಿಗೆ ಮತ್ತು ಶುಂಠಿ ಹಾಕ್ಕೊಂಡು ಫ್ರೈ ಮಾಡೋಣ. ಈ ಅಡುಗೆನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಬಳಸ್ತಾ ಇಲ್ಲ. ಶುಂಠಿ ಜೀರಿಗೆ ಮತ್ತು ಉದ್ದಿನಬೇಳೆ ಹಾಕೋದ್ರಿಂದ ವಾಯು ಆಗ್ಬಾರ್ದು ಅಂತೇಳಿ ಅವೆರಡನ್ನು ಬಳಸ್ತಾ ಇದ್ದೀನಿ. ಹಾಗೆ ಹಿಂಗನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡು ಕೂಡ ಫ್ರೈ ಮಾಡಬಹುದು, ಅಥವಾ ಬದಲಿಗೆ ಖಾರದ ಪುಡಿ ಕೂಡ ಬಳಸ್ಕೊಳ್ಬಹುದು. ಧನಿಯಾಕಾಳು ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಒಂದು ಹಳ್ಳು ಒಳ್ಳೆ ಅರೋಮ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಮತ್ತು ಇದನ್ನು ಲೋ ಫ್ಲೇಮ್ನಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸಿಮ್ಮಲ್ಲಿ ಮಾಡ್ಕೋಬೇಕು. ಈ ಪ್ಯಾನು ತುಂಬ ಬಿಸಿ ಆಗೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಫ್ರಿಜ್ನಲ್ಲಿ ತೆಂಗಿನಕಾಯಿ ಇದ್ದಿದ್ದರಿಂದ ತೆಂಗಿನಕಾಯಿ ಕೂಡ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಬೇಳೆನೆಲ್ಲ ಬೇಯೋದಕ್ಕೆ ಇಟ್ಕೋಬೇಕಾಗತ್ತೆ. ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿ ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಬಾಯಿಗೆ ಸಿಕ್ಕಿದ್ರೆ. ಹಾಗೆ 2 ಟೊಮೊಟೊನ ತೊಗೊಂಡಿದ್ದೀನಿ. ಇಷ್ಟು ಕ್ವಾಂಟಿಟಿಗೆ 5 ಜನಕ್ಕಾಗಷ್ಟು ಸಾಂಬಾರು ರೆಡಿಯಾಗುತ್ತೆ. ಮೊದಲಿಗೆ ನಾನು ಟೊಮೊಟೊನ ಸ್ವಲ್ಪ ಬೇಯಿಸಿ ರುಬ್ಬೋದಕ್ಕೆ ಎತ್ಕೊಳ್ತೀನಿ. ಹಾಗಾಗಿ ಒಂದು 1/4 ಲೀಟ್ರಷ್ಟು ನೀರು ಹಾಕಿ ಟೊಮೊಟೊನ ಒಂದು 3 ನಿಮಿಷ ಬೇಯೋದಕ್ಕೆ ಇಟ್ಕೊಂಡು ಅದೇ ಟೊಮೊಟೊ ಜೊತೆಗೆ ನೆನೆಸಿರೋಂಥ ಬೇಳೆ ಇದೆಯಲ್ಲ ಅದನ್ನು ಹಾಕ್ಕೊಳ್ಳೋಣ.
ಈಗ
ಬೇಳೆ, ಹೀರೆಕಾಯಿ, ಟೊಮೊಟೊ ಎಲ್ಲ ಹಾಕಿ ಒಂದೇ ಸಲ ಕೂಗಿಸ್ಕೊಳ್ಬಹುದು. ನಾನಿಲ್ಲಿ ಬೇಳೆ ಮತ್ತು ಅಕ್ಕಿ ಹಾಕಿದಾಗ ಮೇಲೆ ಬರೋಂಥ ನೊರೆನೆಲ್ಲ ತೆಗೆದು ನಂತರ ನಾನು ಅಡುಗೆ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಬೇಳೆ ಮತ್ತು ಅಕ್ಕಿ ಕುದಿ ಬಂದು ನೊರೆ ತೆಗೆಯೋವರೆಗೂ ಕುಕ್ಕರ್ ಕ್ಯಾಪ್ ಹಾಕಲ್ಲ. ಜಸ್ಟ್ ಬಿಸಿಬೇಳೆ ಬಾತು ಪಲಾವ್ ಮಾಡಿದಾಗ ಮಾತ್ರ ಏನೂ ಮಾಡೋದಕ್ಕಾಗಲ್ಲ, ಹಾಗಾಗಿ ಕುಕ್ಕರ್ ಕ್ಯಾಪ್ ಹಾಕಿ ಮಾಡ್ಕೊಳ್ತೀನಿ. ವೈಟ್ ರೈಸ್ ಮಾಡಿದ್ರೆ ಮಾತ್ರ ಇದನ್ನು ಫಾಲೋ ಮಾಡ್ತೀನಿ ಈ ಸ್ಟೆಪ್ನ. ನೀವು ಕೂಡ ನೊರೆ ತೆಗ್ದಿನೇ ಅಡುಗೆ ಮಾಡಿ, ಗ್ಯಾಸ್ಟ್ರಿಕ್ ಅಥವಾ ಅಸಿಡಿಟಿ ಏನು ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೊರೆ ತೆಗ್ದಿನೇ ಉಪಯೋಗಿಸ್ಕೊಳ್ತೀನಿ. ನೋಡಿ, ಒಂದು ಅರ್ಧ ಸೌಟಷ್ಟು ನೊರೆ ಬಂತಲ್ಲ, ಅದು ವೇಸ್ಟ್. ಅದು ಈಗ ನಾವು ಕುಕ್ಕರ್ ಕ್ಯಾಪ್ ಹಾಕಿದ್ರು ಕೂಡ ಕುಕ್ಕರ್ ಕ್ಯಾಪಿಂದ ಬೇಳೆ ನೀರೆಲ್ಲ ಈಚೆ ಬರೋದಿಲ್ಲ. ಈ ಥರ ನೊರೆ ತೆಗ್ದಿಂದ ಕೂಡ ನೀವು ಒಂದ್ಸಲ ಟ್ರೈ ಮಾಡಿ. ಸಣ್ಣ ಕುಕ್ಕರ್ ಆಗಿರೋದ್ರಿಂದ ನಿಮಗೆ ಬೇಳೆ ನೀರು ಎಲ್ಲನೂ ಈಚೆ ಬಂದು ಪಾತ್ರೆ, ಸ್ಟೌವು ಎಲ್ಲ ಗಲೀಜಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮಗೆ ಪಾತ್ರೆ ಕೂಡ ಗಲೀಜಾಗಲ್ಲ, ಸ್ಟವ್ ಕೂಡ ಗಲೀಜಾಗಲ್ಲ. ನಾನು ಬೇಯಿಸಿರೋಂಥ ಬೇಳೆಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಹಾಗೆ ಹೆಚ್ಚಿರೋಂಥ ಅರ್ಧ kg ಹೀರೆಕಾಯಿನ ಹಾಕ್ಕೊಂಡು ಇದನ್ನು ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು 3ರಿಂದ 4 ವಿಸಲ್ ಕೂಗಿಸ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಬೇಳೆ ಬೇಯುತ್ತೆ ಅಥವಾ ಎಷ್ಟು ಕ್ವಾಂಟಿಟಿ ಮಾಡ್ತೀರಾ ನೋಡಿಕೊಂಡು ಕೂಗಿಸ್ಕೊಳ್ಳಿ. 3 ವಿಸಲಾದರೂ ಕೂಗಲೇಬೇಕು, ತುಂಬ ಸಾಫ್ಟಾಗಿ ಬೇಯಿಸ್ಕೋಬೇಕಾಗತ್ತೆ ಬೇಳೆನ. ನಾನು ಉದ್ದಿನ ಬೇಳೆ ಎಲ್ಲ ಹುರಿದಿದ್ನಲ್ಲ, ಅದು ನುಣ್ಣಗೆ ತಣ್ಣಗಾಗಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನಂತರ ಬೇಯಿಸಿರೋಂಥ ಟೊಮೊಟೊ ಇತ್ತಲ್ಲ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿ ಟೊಮೊಟೊನ ಬೇಯಿಸಿ ರುಬ್ಬಿ ಹಾಕೋದ್ರಿಂದ ಸಾಂಬಾರು ಕ್ವಾಂಟಿಟಿ ಹೆಚ್ಚಿಗೆ ಆಗುತ್ತೆ. ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿ ತೊಗೊಂಡಿದ್ರು ಕೂಡ 5 ಜನಕ್ಕಾಗಷ್ಟು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿರೋ ಮಸಾಲೆಗೇನೆ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆ ಹಳದಿ ಪುಡಿ ಒಂದು 1/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಆವಾಗಲೇ ಹೇಳ್ದಂಗೆ ಖಾರದ ಪುಡಿ ಅಥವಾ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಬಹುದು. ಒಣಮೆಣ್ಸಿನ್ಕಾಯಿ ಇದ್ದರೆ ಹುರ್ಕೊಂಡು ರುಬ್ಕೊಳ್ಳಿ, ಖಾರದ ಪುಡಿ ಇದ್ದರೆ ಈ ಸ್ಟೇಜಲ್ಲಿ ಹಾಕ್ಕೊಳ್ಬಹುದು. ಬೇಳೆ ಎಲ್ಲ ಬೆಂದಿದೆಯಲ್ಲ, ನಂತರ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶರಿಂದ ಏನು ಮಾಡೋದು ಬೇಡ, ಸೌಟಿಂದನೋ ಅಥವಾ ಅನ್ನದ ಕೈಯಿಂದನೋ ಬೇಳೆನ ಸ್ವಲ್ಪ ಈ ರೀತಿ ಸಾಫ್ಟಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಉದ್ದಿನಬೇಳೆ ಹಾಕಿರೋದ್ರಿಂದ ತುಂಬ ಗಟ್ಟಿಯಾಗುತ್ತೆ. ನೋಡಿಕೊಂಡು ನೀವು ಸಾಂಬಾರು ಹದನ ಹೆಚ್ಚಿಸ್ಕೊಳ್ಳಿ. ನಾನು ಚಪಾತಿ ಮತ್ತು ಅನ್ನ ಎರಡರ ಜೊತೆಗೂ ಮಾಡ್ತಾಯಿದ್ದೀನಿ. ಇದು ಮುದ್ದೆ ತಿನ್ನೋ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಸಾಂಬಾರು ತುಂಬ ಗಟ್ಟಿಯಾಗಿ ಇಷ್ಟಪಡೋರು ಇಷ್ಟೇ ಹದ ಇಟ್ಕೊಳ್ಳಿ. ಸಾಂಬಾರು ಇನ್ನು ಸ್ವಲ್ಪ ತೆಳ ಇಷ್ಟಪಡೋರು ಇನ್ನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಹೆಚ್ಚಿಸ್ಕೊಳ್ಬಹುದು. ನೀವು ಹೀರೆಕಾಯಿ ಹಾಕಿದಾಗಲೇ ಉಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೇಗ ಹೀರೆಕಾಯಿ ಉಪ್ಪೆಲ್ಲ ಹಿಡ್ದಿರುತ್ತೆ. ನಾನು ಆವಾಗ ಹಾಕೋದು ಮಿಸ್ ಆಯಿತು, ಬೇಳೆ ಬೇಯೋದಿಲ್ಲ ಅಂತ ಉಪ್ಪು ಹಾಕಿರಲಿಲ್ಲ. ಈಗೆಲ್ಲ ಉಪ್ಪು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಈ ಸಣ್ಣ ಕುಕ್ಕರ್ ಆಗಿರೋದ್ರಿಂದ ಅಥವಾ ಸಣ್ಣ ಪಾತ್ರೆಯಲ್ಲಿ ಅಡುಗೆ ಮಾಡುವಾಗ ಉಕ್ಕು ಬಂದು ಸುರಿಯುತ್ತೆ ಅನ್ನೋ ರೀಸನ್ಗೋಸ್ಕರ ಈ ಥರ ಒಂದು ಅನ್ನದ ಕೈ ಅಥವಾ ಸೌಟನ್ನ ಅದರಲ್ಲೇ ಹಾಕಿಬಿಟ್ಬಿಟ್ರೆ ಎಷ್ಟೇ ಉಕ್ಕು ಬಂದರೂ ಕೂಡ ಪಾತ್ರೆಯಿಂದ ಈಚೆ ಸುರಿಯೋದಿಲ್ಲ. ನೋಡ್ಕೊಂಡು ಫ್ಲೇಮ್ನ ಸೆಟ್ ಮಾಡಿಕೊಂಡು ಈ ರೀತಿ ಒಂದು ಅನ್ನದ ಕೈ ಅಥವಾ ಸೌಟು ಹಾಕಿ ಬಿಟ್ಬಿಟ್ರೆ ನಿಧಾನ ಕುದಿಯುತ್ತೆ. ಇದು ಕೂಡ ಟಿಪ್ಸ್ನ ಫಾಲೋ ಮಾಡಬಹುದು. ಈಗ ಸಾಂಬಾರು ಪೂರ್ತಿ ರೆಡಿ ಆಯಿತು. ಮಸಾಲೆ ಹಾಕಿ ಒಂದು 3-4 ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಎಲ್ಲ ಹುರಿದಿದ್ದೀವಲ್ಲ ಅದಕ್ಕೋಸ್ಕರ. ಈಗ ತುಪ್ಪದಲ್ಲಿ ಒಗ್ಗರಣೆ ಕೊಡೋಣ. ಸಾಸಿವೆ, ಜೀರಿಗೆ, ಇಂಗು, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ನೀವು ಇಲ್ಲಿ ತೋವೆಗೆ ನಿಂಬೆಹಣ್ಣು ರಸ ಕೂಡ ಹಾಕ್ಕೊಳ್ಬಹುದು ಅಥವಾ ಹುಣಸೆಹಣ್ಣು ರಸ ಕೂಡ ಹಾಕ್ಕೊಳ್ಬಹುದು. ಎರಡರಲ್ಲಿ ಯಾವುದನ್ನ ಒಂದನ್ನು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ತುಪ್ಪಕ್ಕೆ ಸಾಸಿವೆ, ಜೀರಿಗೆ, ಹಿಂಗು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದು ಅನ್ನದ ಜೊತೆಗೆ ಅಂತಲೇ ಅಲ್ಲ, ಹಾಗೆ ತಿನ್ನೋದಕ್ಕೆ ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಹಾಗೆ ತಿನ್ನೋದಕ್ಕೆ ತುಂಬ ಇಷ್ಟ ಆಯಿತು. ಊಟ ಎಲ್ಲ ಆದಮೇಲೆ ಕೊನೆಯಲ್ಲಿ ತಟ್ಟೆಯಲ್ಲಿ ಹಾಕ್ಕೊಂಡು ಹಾಗೆ ತಿನ್ನೋದಕ್ಕೆ ಏನೋ ಒಂದು ಮಜಾ ಇತ್ತು. ತುಂಬಾ ಚೆನ್ನಾಗಿರುತ್ತೆ. ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಆರಿದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಹಾಗಾಗಿ ನಿಮ್ಗೆ ಹೆಂಗೆ ಇಷ್ಟನೋ ಹಾಗೆ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಮತ್ತು ಕೊನೆಯಲ್ಲಿ ತುಪ್ಪದ ಒಗ್ಗರಣೆ ಹಾಕಿ, ಮತ್ತೇನು ಸಾಂಬಾರನ್ನ ತೋವೆನ ಕುದಿಸೋ ಅವಶ್ಯಕತೆ ಇಲ್ಲ, ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದಲ್ಲ, ನಿಂಬೆಹಣ್ಣು ರಸ ಹಾಕ್ಕೊಳ್ತಿದ್ದೀನಿ. ನಿಂಬೆಹಣ್ಣು ರಸ ಅಥವಾ ಹುಣಸೆಹಣ್ಣು ಯಾವುದನ್ನು ಮಿಸ್ ಮಾಡದೆ ಯಾವುದನ್ನು ಒಂದನ್ನು ಉಪಯೋಗಿಸ್ಕೊಳ್ಳಿ. ಟೊಮೊಟೊ ಹಾಕಿದರೂ ಕೂಡ ಈ ಹುಳಿ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೆಲ್ಲ ಕೂಡ ಹಾಕಿದ್ರಿಂದ ಉಪ್ಪು, ಹುಳಿ, ಸಿಹಿ ಎಲ್ಲ ಸೇರಿ ಒಂದು ಒಳ್ಳೆ ಅದ್ಭುತವಾದಂಥ ರುಚಿ ಇದೆ. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಈ ಸಾಂಬಾರು. ನೀವು ಒಂದು ಸಲ ಖಂಡಿತವಾಗ್ಲೂ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಹೀರೆಕಾಯಿ ಅಂತಲೇ ಅಲ್ಲ, ಯಾವುದನ್ನು ಬೇರೆ ತರಕಾರಿ ಹಾಕ್ಕೊಂಡು ಕೂಡ ಮಾಡಬಹುದು. ಏನೂ ತರಕಾರಿ ಇಲ್ಲಾಂದರೆ ಬರೀ ಬೇಳೆಗೇನೆ ಇದೇ ಮಸಾಲೆ ಹಾಕಿ ಕೂಡ ಮಾಡಬಹುದು. ಏನೂ ಇಲ್ಲಾಂದರೆ ಒಂದು ಆಲೂಗೆಡ್ಡೆ ಹಾಕ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಚಪಾತಿ ಮತ್ತು ಅನ್ನ ಜೊತೆ ಸರ್ವ್ ಮಾಡ್ತಾರಿಂದ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಮಿಸ್ ಮಾಡ್ದಂಗೆ ಪದೇ ಪದೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ದೆ ಮಿಸ್ ಮಾಡದೆ ಒಂದು ಸಲ ಮಾಡಿ ಇದ್ರ ರುಚಿ ನೋಡಿಬಿಟ್ಟು ನಂತರ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Okay, bye, thank you.